Welcome to Shanhith Achala education. ಹಿಂದಿನ ವಿಡಿಯೋದಲ್ಲಿ ನಾವು ರಜಪೂತರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಂಡಿದ್ದೋ. ಇಂದಿನ ವಿಡಿಯೋದಲ್ಲಿ ನಾವು ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ ಈ ಟಾಪಿಕ್ ಬಗ್ಗೆ ತಿಳಿಯೋಣ. ಇವರ ಕಾಲ ಆರುನೂರ ಇಪ್ಪತ್ತೈದರಿಂದ ಎಂಟುನೂರ ಐವತ್ತೈದು. ಭಾರತದ ಓರ್ವ ರಾಜನು ಮಧ್ಯಪ್ರಾಚ್ಯದ ಕ್ಯಾಸ್ಪಿಯನ್ ಸಮುದ್ರದವರೆಗೆ ತನ್ನ ರಾಜ್ಯವನ್ನು ವಿಸ್ತರಿಸಿದ್ದನು. ಈಗಿನ ಇರಾನ್ನ ಭೂಮಿಯಲ್ಲಿ ತನ್ನ ವಿಜಯ ಧ್ವಜವನ್ನು ನೆಟ್ಟಿದ್ದನು. ಪೂರ್ವದ ಬಂಗಾಳದವರೆಗೆ ಆಡಳಿತವನ್ನು ನಡೆಸಿದ್ದನು. ದಕ್ಷಿಣದ ಕರ್ನಾಟ ಅಂದರೆ ಕರ್ನಾಟಕದ ರಾಷ್ಟ್ರಕೂಟ ಸಾಮ್ರಾಜ್ಯದೊಡನೆ ಹಾಗೂ ಉತ್ತರದ ಚೀನಾದ ರಾಜವಂಶರೊಡನೆ ಸ್ನೇಹ ಸಂಪಾದಿಸಿದ್ದನು. ಮತ್ತು ಇದೆಲ್ಲ ಸಾಧನೆಗಳನ್ನು ಆ ರಾಜನು ಮೊಘಲರ ಅಥವಾ ಐರೋಪ್ಯ ವಸಾಹತುಶಾಹಿಗಳ ಕಾಲಕ್ಕೆ ಬಹಳ ಮೊದಲೇ ಮಾಡಿದ್ದನೆಂದರೆ ಅಚ್ಚರಿಯಾದೀತಲ್ಲವೇ? ಆದರೆ ಇಂಥದ್ದೊಂದು ಸಾಧನೆ ನಮ್ಮ ದೇಶದಲ್ಲಿ ನಡೆದದ್ದು ನಿಜ. ಆ ಅರಸನ ಹೆಸರೇ ಲಲಿತಾದಿತ್ಯ ಮುಕ್ತಾಪೀಡ. ಅವನದು ಭಾರತದ ಕಿರೀಟದಂತಿರುವ ಕಾಶ್ಮೀರವನ್ನು ಆಳಿದ ಕಾರ್ಕೋಟ ರಾಜವಂಶ. ಬನ್ನಿ ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದ ಬಗ್ಗೆ ತಿಳಿಯೋಣ. ಕಾರ್ಕೋಟ ಸಾಮ್ರಾಜ್ಯದ ಸ್ಥಾಪಕ ಯಾರು? ಕಾರ್ಕೋಟ ಸಾಮ್ರಾಜ್ಯದ ಸ್ಥಾಪಕ ದುರ್ಲಭ ವರ್ಧನ. ಕಾರ್ಕೋಟ ಸಾಮ್ರಾಜ್ಯ ಸ್ಥಾಪನೆಯಾದ ಕಾಲ ಯಾವುದು? ಆರುನೂರ ಇಪ್ಪತ್ತೈದರಲ್ಲಿ ಕಾರ್ಕೋಟಕ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಕಾರ್ಕೋಟ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಪಾರಾಸ್ಪುರ್ ಅಥವಾ ಪರಿಹಾಸಪುರ ಕಾರ್ಕೋಟ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಯಾರ ವಂಶವನ್ನು ಮುಂದೆ ಕಾರ್ಕೋಟ ವಂಶ ಎಂದು ಕರೆಯಲಾಯಿತು? ದುರ್ಲಭವರ್ಧನನ ವಂಶವನ್ನು ಮುಂದೆ ಕಾರ್ಕೋಟ ಸಾಮ್ರಾಜ್ಯ ಅಂತ ಹೇಳಿ ಕರೆಯಲಾಯಿತು. ದುರ್ಲಭವರ್ಧನನ ಹೆಂಡತಿಯ ಹೆಸರೇನು? ಅನಂಗಲೇಖೆ ದುರ್ಲಭವರ್ಧನನ ಹೆಂಡತಿ. ಈಕೆ ಗೋನಂದ ವಂಶದ ಬಾಲಾದಿತ್ಯನ ಮಗಳು. ಗೋನಂದ ವಂಶದ ಬಾಲಾದಿತ್ಯನಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಅನಂಗಲೇಖೆಯನ್ನು ದುರ್ಲಭವರ್ಧನನಿಗೆ ಕೊಟ್ಟು ಮದುವೆ ಮಾಡಿ ನಂತರ ತನ್ನ ಸಾಮ್ರಾಜ್ಯವನ್ನು ದುರ್ಬಲವರ್ಧನನಿಗೆ ಸಾರಿ ದುರ್ಲಭವರ್ಧನನಿಗೆ ತನ್ನ ಸಾಮ್ರಾಜ್ಯವನ್ನು ವಹಿಸ್ತಾನೆ. ಮುಂದೆ ಈ ದುರ್ಬಲವರ್ಧನ ದುರ್ಲಭವರ್ಧನನು ತನ್ನ ಸಾಮ್ರಾಜ್ಯವನ್ನು ಕಾರ್ಕೋಟ ಸಾಮ್ರಾಜ್ಯ ಅಂತ ಹೇಳಿ ಬದಲಾಯಿಸಿ ಆಳ್ವಿಕೆಯನ್ನು ನಡೆಸ್ತಾನೆ. ದುರ್ಲಭನ ಮಗನ ಹೆಸರೇನು? ದುರ್ಬಲಕ ದುರ್ಲಭವರ್ಧನನ ಮಗನ ಹೆಸರಾಗಿದ್ದು, ಈ ದುರ್ಬಲಕನ ಮತ್ತೊಂದು ಹೆಸರೇನಾಗಿತ್ತಪ್ಪ ಅಂತ ಹೇಳಿದ್ರೆ ಪ್ರತಾಪಾದಿತ್ಯ.
ದುರ್ಲಭಕನ ಪತ್ನಿಯ ಹೆಸರೇನು? ನರೇಂದ್ರ ಪ್ರಭಾ. ದುರ್ಲಭಕನ ಮಕ್ಕಳ ಹೆಸರೇನು? ಚಂದ್ರಾಪೀಡ, ಈತನ ಮತ್ತೊಂದು ಹೆಸರು ವಜ್ರಾದಿತ್ಯ. ಎರಡನೆಯ ಮಗ ತಾರಾಪೀಡ, ಮೂರನೆಯ ಮಗ ಮುಕ್ತಾಪೀಡ. ಈತನೇ ಲಲಿತಾದಿತ್ಯ. ಈತ ಕಾರ್ಕೋಟ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾಗಿದ್ದನು. ಲಲಿತಾದಿತ್ಯ ಅಥವಾ ಮುಕ್ತಾಪೀಡ ಇವನು ಏಳ್ನೂರ ಇಪ್ಪತ್ನಾಲ್ಕರಿಂದ ಏಳ್ನೂರ ಅರವತ್ತರವರೆಗೆ ಸುಮಾರು ಮೂವತ್ತಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದ್ದ. ಲಲಿತಾದಿತ್ಯನು ಮೊದಲು ಯಾರನ್ನು ಸೋಲಿಸಿದ? ಲಲಿತಾದಿತ್ಯನು ಮೊದಲ ಬಾರಿಗೆ ಯಶೋವರ್ಮನನ್ನು ಸೋಲಿಸ್ತಾನೆ. ಕಾಬೂಲ್ನ ಯಾವ ವಂಶಸ್ಥರು ಲಲಿತಾದಿತ್ಯನಿಂದ ಸೋತರು? ಕಾಬೂಲ್ನ ಶಾಹಿ ವಂಶಸ್ಥರು ಲಲಿತಾದಿತ್ಯನಿಂದ ಸೋತರು. ಲಲಿತಾದಿತ್ಯ ಯಾವ ರಾಜರೊಟ್ಟಿಗೆ ರಾಜತಾಂತ್ರಿಕ ಸಂಬಂಧವನ್ನು ಹೊಂದಿದ್ದ? ವಿಂಧ್ಯಾಚಲದ ರಾಜರೊಂದಿಗೆ ಲಲಿತಾದಿತ್ಯ ರಾಜತಾಂತ್ರಿಕ ಸಂಬಂಧವನ್ನು ಹೊಂದಿದ್ದ. ದಕ್ಷಿಣ ಕರ್ನಾಟಕದ ಯಾವ ಸಾಮ್ರಾಜ್ಯದೊಡನೆ ಲಲಿತಾದಿತ್ಯ ಸ್ನೇಹ ಸಂಬಂಧವನ್ನು ಹೊಂದಿದ್ದ? ರಾಷ್ಟ್ರಕೂಟ ಸಾಮ್ರಾಜ್ಯದೊಂದಿಗೆ ಲಲಿತಾದಿತ್ಯ ಸ್ನೇಹ ಸಂಬಂಧವನ್ನು ಹೊಂದಿದ್ದನು. ಲಲಿತಾದಿತ್ಯನು ಯಾರ ನೆರವಿನಿಂದ ಟಿಬೆಟಿಯನ್ನರನ್ನು ಸೋಲಿಸಿ ವಾಯುವ್ಯ ಭಾರತವನ್ನು ಸ್ವತಂತ್ರಗೊಳಿಸಿದನು? ಚೀನಾದ ಟಾಂಗ್ ರಾಜರ ನೆರವಿನಿಂದ ಟಿಬೆಟಿಯನ್ನರನ್ನು ಸೋಲಿಸಿ ವಾಯುವ್ಯ ಭಾರತವನ್ನು ಸ್ವತಂತ್ರಗೊಳಿಸಿದ. ಲಲಿತಾದಿತ್ಯನ ಕುರಿತ ಉಲ್ಲೇಖಗಳು ಯಾವುವು? ಲಲಿತಾದಿತ್ಯನನ್ನ ಕುರಿತು ಹಲವಾರು ಕೃತಿಗಳಲ್ಲಿ ಉಲ್ಲೇಖಗಳು ಇರೋದನ್ನು ನಾವು ಕಾಣ್ಬೋದು. ಅದರಲ್ಲಿ ಮೊದಲನೆಯದಾಗಿ ಕಲ್ಹಣನ ರಾಜತರಂಗಿಣಿ. ಇದೊಂದು ಐತಿಹಾಸಿಕ ಗ್ರಂಥವಾಗಿದ್ದು ಲಲಿತಾದಿತ್ಯನ ಬಗ್ಗೆ ಇದರಲ್ಲಿ ಮಾಹಿತಿಯನ್ನು ಒದಗಿಸಲಾಗಿದೆ. ಈ ಕಲ್ಹಣ ಲಲಿತಾದಿತ್ಯನ ಆಸ್ಥಾನ ಕವಿಯಾಗಿದ್ದ. ಮತ್ತೊಬ್ಬ ಆಲ್ಬೆರೂನಿ, ಇವರು ಸಹ ತಾರಿಖ್ ಇ ಹಿಂದ್ ಅನ್ನುವಂತಹ ಕೃತಿಯಲ್ಲಿ ಲಲಿತಾದಿತ್ಯನ ಸಾಹಸಗಳನ್ನು ತಿಳಿಸ್ಕೊಡ್ತಾರೆ. ಇವೆರಡೂ ಅಲ್ಲದೆ ಚೀನಾದ ಐತಿಹಾಸಿಕ ಗ್ರಂಥಗಳು ಕೂಡ ಲಲಿತಾದಿತ್ಯನ ಬಗ್ಗೆ ಉಲ್ಲೇಖಗಳನ್ನು ಒದಗಿಸ್ತವೆ. ಕಾರ್ಕೋಟ ಸಾಮ್ರಾಜ್ಯದ ಸೀಮೆಗಳನ್ನು ತಿಳಿಸಿ. ಹಿಮಾಲಯದ ತಪ್ಪಲು ಪ್ರದೇಶದಿಂದ ಮಧ್ಯ ಏಷ್ಯಾದವರೆಗೆ, ದಕ್ಷಿಣದ ವಿಂಧ್ಯಾಚಲದಿಂದ ವಿಂಧ್ಯಾಚಲ, ಪಶ್ಚಿಮದಲ್ಲಿ ಕ್ಯಾಸ್ಪಿಯನ್ ಸಮುದ್ರ, ಉತ್ತರದಲ್ಲಿ ಟಿಬೆಟ್ವರೆಗೆ ಕಾರ್ಕೋಟ ಸಾಮ್ರಾಜ್ಯವು ತನ್ನ ಸೀಮೆ ಅಥವಾ ಎಲ್ಲೆಯನ್ನು ಹೊಂದಿತ್ತು.
ಲಲಿತಾದಿತ್ಯನು ನಿರ್ಮಿಸಿದ ದೇಶದಲ್ಲೇ ಭವ್ಯವಾದ ದೇವಾಲಯ ಯಾವುದು? ಮಾರ್ತಾಂಡ ಸೂರ್ಯ ದೇವಾಲಯ. ಇದನ್ನು ವಿಶಾಲವಾದ ಕೆರೆಯ ಮೇಲೆ ತೇಲುವಂತೆ ಕಟ್ಟಲಾಗಿತ್ತು. ಕಾರ್ಕೋಟರು ಯಾವ ದೇವರ ಆರಾಧಕ ಆರಾಧಕರಾಗಿದ್ದರು? ಇವರು ಸೂರ್ಯದೇವರ ಆರಾಧಕರಾಗಿದ್ದರು, ಅಂದರೆ ಸೂರ್ಯೋಪಾಸಕರಾಗಿದ್ದರು. ಕಾರ್ಕೋಟರ ಸಾಮ್ರಾಜ್ಯದ ಕಾಲವನ್ನು ಏನೆನ್ನುವರು? ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲ ಎಂದು ಕಾರ್ಕೋಟರ ಸಾಮ್ರಾಜ್ಯದ ಕಾಲವನ್ನು ಕರೆಯುತ್ತಾರೆ. ಕಾರ್ಕೋಟರ ಕಾಲದಲ್ಲಿ ಅತಿ ಪ್ರಸಿದ್ಧಿಯನ್ನು ಪಡೆದಿದ್ದಂತಹ ಶೈವ ಸೂತ್ರಗಳು ಯಾವುವು? ತ್ರಿಕ ಮತ್ತು ಕೌಲ ಅನ್ನುವಂತಹ ಶೈವ ಸೂತ್ರಗಳು ಆ ಕಾಲದಲ್ಲಿ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದು ಪ್ರಸಿದ್ಧಿಯನ್ನು ಪಡೆದಿದ್ದವು. ಲಲಿತಾದಿತ್ಯನ ಕಾಲವನ್ನು ಏನೆಂದು ಕರೆಯುತ್ತಾರೆ? ಲಲಿತಾದಿತ್ಯನ ಕಾಲವನ್ನು ಕಾರ್ಕೋಟ ವಂಶದ ಚಿನ್ನದ ಯುಗ ಅಂಥೇಳಿ ಕರೆಯುತ್ತಾರೆ. ಕಾರ್ಕೋಟರ ಕಾಲದ ವಿದ್ವಾಂಸರನ್ನು ತಿಳಿಸಿ. ವಸುಗುಪ್ತ, ಇವರು ಶೈವಸೂತ್ರವನ್ನು ಬರೆದಿದ್ದಾರೆ. ಅಭಿನವಗುಪ್ತ ಮತ್ತು ಕಲ್ಹಣ, ಈತ ರಾಜತರಂಗಿಣಿಯನ್ನು ಬರೆದಿದ್ದಾರೆ. ಕಾರ್ಕೋಟ ಸಾಮ್ರಾಜ್ಯದ ಅವನತಿಗೆ ಕಾರಣ ಲಲಿತಾದಿತ್ಯನ ಮಗ ಕುವಲಯ ಪೀಡನು ಐಹಿಕ ಭೋಗಗಳಲ್ಲಿ ತೊಡಗಿದ್ದು ಎಂದು ಹೇಳುವ ಕೃತಿ ಯಾವುದು? ರಾಜ ತರಂಗಿಣಿ ಎಂಬ ಕೃತಿ ಇವನ ಬಗ್ಗೆ, ಅಂದರೆ ಈ ಸಾಮ್ರಾಜ್ಯದ ಅವನತಿಯ ಬಗ್ಗೆ ಆತನ ಮಗ ಕುವಲಯ ಪೀಡನ ಐಹಿಕ ಭೋಗವೇ ಕಾರಣ ಅಂಥೇಳಿ ತಿಳಿಸುತ್ತೆ. ಇಲ್ಲಿಯವರೆಗೆ ನಾವು ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಂಡು, ಮುಂದಿನ ವಿಡಿಯೋದಲ್ಲಿ ನಾವು ಆಫ್ಘನ್ ದಾಳಿಕೋರರು ಅನ್ನುವಂತಹ ಟಾಪಿಕ್ ಬಗ್ಗೆ ತಿಳಿಯೋಣ. Thank you for watching. Please subscribe our channel. Thank you.